ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಮುನಿಯಾಲು ಸಮೀಪದ ಮುಟ್ಲುಪಾಡಿಯಲ್ಲಿದ್ದೇನೆ. ಮೊತ್ತ ಮೊದಲ ಸಲ ಇಲ್ಲಿ ಬರ್ತಾ ಇರೋದು. ಅದು ಎಷ್ಟು ಚೆನ್ನಾಗಿದೆ ಅಂದರೆ ಇಲ್ಲಿಂದ ಪಶ್ಚಿಮ ಘಟ್ಟಗಳ ನೋಟ, ಅದರಲ್ಲೂ ಈ ಅರ್ಧನಾರೀಶ್ವರ ದೇವಸ್ಥಾನದ ಮುಂದಿನ ಈ ಶುಭ್ರ ಕೊಳದ ಮುಂದೆ ನಿಂತಾಗ ಕಾಣುವಂತಹ ನೋಟ ಇದೆಯಲ್ಲ, ಅದ್ಭುತವಾಗಿದೆ. ಸೊ ನಮಗೆ ನೋಡಿ ಅಲ್ಲಿ ಮುಂದೆ ಕಾಣ್ತಾ ಇರುವಂಥದ್ದು ಅಜ್ಜಿಕುಂಜ ಅಥವಾ ವಾಲಿಕುಂಜ ಅಂತ ಹೇಳ್ತೇವೆ. ಅದರ ಬಗ್ಗೆ ನನಗೆ ಮೊತ್ತ ಮೊದಲ ಕುತೂಹಲ ಉಂಟಾಗಿದ್ದು ನಮ್ಮ ರಾಮಜಕಾರ್ ಎನ್ನುವ ಒಬ್ಬ ವ್ಯಕ್ತಿಯಿಂದ. ಅವರು ಈ ಭಾಗದ ಪತ್ರಕರ್ತರಾಗಿ ಬಹಳ ಪ್ರಸಿದ್ಧರು. ಸೊ ಇವತ್ತೀಗ ನಾವು ಈ ಊರಿಗೆ ಬಂದಿರೋದು ಮಂಗಳೂರಿನ ಆಕೃತಿ ಆಶಯ ಪ್ರಿಂಟರ್ಸ್ನ ಕಲ್ಲೂರು ನಾಗೇಶ್ರು, ಅದೇ ರೀತಿ ಇಲ್ಲಿಗೆ ಸಮೀಪದ ಊರಿನವರಾದ ವರಂಗದ ನಮ್ಮ ಎಂ ಜಿ ಎಂ ಕಾಲೇಜಿನ ಕನ್ನಡ ಉಪನ್ಯಾಸಕರಾದ ಡಾಕ್ಟರ್ ಪುತ್ತಿ ವಸಂತ್ ಕುಮಾರ್, ಅದೇ ರೀತಿ ಉದಯವಾಣಿಯ ಛಾಯಾಗ್ರಾಹಕರು ಮಂಗಳೂರಿನ ಮಂಗಳೂರು ಉದಯವಾಣಿಯ ಛಾಯಾಗ್ರಾಹಕರು ಸತೀಶಿರ ಸರ್. ಈಗ ನಿಜ, ಈಗ ಯಾವುದು ನಮ್ಮ ಮಂಗಳೂರಾಗಲಿ ಉಡುಪಿ ಆಗಲಿ ದೊಡ್ಡ ಸಿಟಿ ಏನೂ ಅಲ್ಲ ಅದು. ಒಂದು ಐದು ಹತ್ತು ಕಿಲೋಮೀಟರ್ ಆಚೆ ಹಳ್ಳಿನೇ ಇದೆ.
ಹೌದು
ಆದರೂ ಕೂಡ ನಮಗೆ ಈಗ ನೋಡಿ ಪ್ರತಿಯೊಬ್ಬರ ಮಾತಲ್ಲೂ ನಾವು ಸಿಟಿಯ ಒಳಗೆ ಬಂಧನದ ಒಳಗಿದ್ದೇವೆ ಅಂತ ಈ ಫೀಲ್ ಯಾಕೆ ನಮಗೆ ಬರ್ತಾ ಇದೆ ಸರ್?
ಹೌದು,
ನಾವು ಇಷ್ಟು ಚಂದದ ಪರಿಸರದ ಜೊತೆಗೆ ಇದ್ರೂ ಕೂಡ ನಮಗದು ಏನಂದ್ರೆ ನಾವು ಇವತ್ತು ಬಂಧನದಲ್ಲೇ ಇದ್ದೇವೆ ಅಂತ ಅಂತ ಒತ್ತಡಗಳು ನಮ್ಮ ಮೇಲೆ ಇದಾವೆ. ಅದು ಯಾಕೆ ಸರ್?
ಸರಿಯಾಗಿ ಹೇಳಿದಿರಿ. ಯಾಕಂದರೆ ಈ ಹಳ್ಳಿಯಲ್ಲಿ ಅಥವಾ ಒಂದು ಕಾಡಿನ ಮಧ್ಯೆ ಪ್ರಕೃತಿಯ ಒಂದು ದಿವ್ಯತೆ ಅಂತ ಇದೆ. ಪ್ರಕೃತಿಯಲ್ಲಿ ಅದು ಭೂಮಿಯಲ್ಲಿ ಒಂದು ಪ್ರ ವಿಶ್ವದ ಒಂದು ದಿವ್ಯತೆ ಇರ್ತದೆ. ಆ ದಿವ್ಯತೆಯನ್ನು ಅನುಭವಿಸಲಿಕ್ಕೆ ಮನುಷ್ಯ ಜೀವ ಅಥವಾ ಯಾವುದೇ ಜೀವ ಚಡಪಡಿಸ್ತಾ ಇರ್ತದೆ. ನಗರದಲ್ಲಿ ಏನಿದ್ರೂ ಕೂಡ ಅದು ಕೃತಕ ಬದುಕು, ಒಂದು ತೋರಿಕೆಯ ಬದುಕು ಅದು. ಆದರೆ ಹಳ್ಳಿಯಲ್ಲಿ ಆಗಲಿ ಒಂದು ಕಾಡಿನಲ್ಲಿ ಆಗಲಿ ಪರಿ ನಿಸರ್ಗ ಸಹಜವಾದಂಥ ಪರಿಸರ ಪೂರಕವಾದಂಥ ಒಂದು ಬದುಕು, ಅದರಲ್ಲಿ ದಿವ್ಯತೆ ಇದೆ. ನಗರದಲ್ಲಿ ಆ ದಿವ್ಯತೆ ಸಿಗುವುದಿಲ್ಲ. ಆ ದಿವ್ಯತೆಗೋಸ್ಕರ ಜನ ಮನ ಚಡಪಡಿಸ್ತದೆ.
ಹಾ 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 ನಿಜಕ್ಕೂ ಚೆನ್ನಾಗಿದೆ ಅದೊಂದು ಆ ಭೂಮಿಯಲ್ಲಿರೋ ದಿವ್ಯತೆ ಅಂತ ಒಂದು ಹೇಳಿದಿದೆಯಲ್ಲ ಸರ್, ನಿಜಕ್ಕೂ ಚಂದ ಇದೆ.
ಹೌದು ಹೌದು.
ನಮ್ಮ ಹಿಂದಿನವರು
ಹಾ
ಅದಕ್ಕೆ ನಾವು ಈ
ಸಹಜವಾಗಿ ಬದುಕ್ತಾ ಇದ್ರು.
ಹಾ
ಈಗ ಗ್ರಾಮೀಣ ಪ್ರದೇಶದಲ್ಲಿಯೂ ಕೂಡ ಅಸಹಜವಾಗಿ ಬದುಕ್ತಾ ಇದ್ದಾರೆ.
ಅಸಹಜತೆಗಳು ಬರ್ದು ಕಾಣ್ತಾ ಇವೆ.
ಹಾ
ಅಂದರೆ ನಗರದ ಶೈಲಿ.
ಲೈಫ್ ಸ್ಟೈಲ್, ಜೀವನ ಶೈಲಿ, ಆಮೇಲೆ ಆಹಾರ ಪದ್ಧತಿ.
ಆ ನಾಗರಿಕರು ಅಂದ ತಕ್ಷಣ ನಾವೇನೋ ನಮ್ಮ ಪ- ಹಳ್ಳಿಯ ಅಥವಾ ಒಂದು ನಿಸರ್ಗ ಸಹಜವಾದಂಥ ಗುಣವನ್ನು ಬಿಟ್ಟು ಕೊಡಬೇಕಾಗಿಲ್ಲ. ನಾವು ಆ ನಗರದಲ್ಲೂ ಕೂಡ ನಮ್ಮ ನಿಸರ್ಗ ಸಹಜವಾಗಿ ಬದುಕುವಂಥ ಮತ್ತು ಪ್ರಾಮಾಣಿಕವಾಗಿ ಬದುಕುವಂಥ ಒಂದು ಬದುಕನ್ನು ಮಾಡ್ಬೋದು.
ಹಾ ಹಾ
ಆದರೆ ಏನಾಗಿದೆ ಅಂತ ಇವತ್ತು ವ್ಯಾವಹಾರಿಕ ಜಗತ್ತಿನಲ್ಲಿ ಆ ಥರ ಬದುಕುವುದು ಲಾಭದಾಯಕ ಅಲ್ಲ ಅಥವಾ ಒಂದು ಜಾಣತನ ಅಲ್ಲ ಅನ್ನುವಂಥ ಒಂದು ನಂಬಿಕೆ ಬೆಳೆದು ಬಿಟ್ಟಿದೆ. ಅದು ತಪ್ಪು.
ಹಾ ಹಾ
ಒಂದು ಧ್ಯಾನಸ್ಥ ಸ್ಥಿತಿ ಮನುಷ್ಯನಿಗೆ ಇರಬೇಕಾದ್ದು ಮುಖ್ಯ.
ಹಾ
ಯಾಕಂದರೆ ಬೇರೆಲ್ಲ ಪ್ರಾಣಿಗಳಿಗಿಂತ ಮನುಷ್ಯ ಒಂದು ಬುದ್ಧಿಯಲ್ಲಿ ಆ, ಶ್ರೇಷ್ಠ ಅಂತ ನಾವು ಅಂದ್ಕೊಂಡಿದ್ದೇವೆ, ಮತ್ತು ಹೌದು ಕೂಡ ಅದು.
ಹಾ
ಆ ಒಂದು ಶ್ರೇಷ್ಠ ತಿಳುವಳಿಕೆಗೆ, ಬುದ್ಧಿಗೆ ಮತ್ತು ಅರಿವಿಗೆ ಒಂದು ಧ್ಯಾನಸ್ಥ ಸ್ಥಿತಿ ಅಂತ ಬೇಕಾಗ್ತದೆ.
ಹಾ ಹಾ
ಅದು ಖಂಡಿತಕ್ಕೂ ಸಿಗುವುದು ನಮ್ಮ ಯಾವುದೋ ಮೆಟ್ರೋಪಾಲಿಟನ್ ಸಿಟಿಯೋ ಅಥವಾ ಬಹಳ ಆಧುನಿಕವಾಗಿ ನೀವು ಹೇಳಿಕೊಳ್ಳುವಂಥ ಯಾವುದೇ ಸ್- ನಗರದಲ್ಲಿ ಅದಿಲ್ಲ.
ಹಾ
ಅದು ಇರುವುದು ಇಂತಹ ಕಾಡುಗಳ ಮಧ್ಯೆ, ಇಂತಹ ಹಳ್ಳಿಗಳ ಮಧ್ಯೆ ಅದಿರುವುದು.
ಹ, ನಿಜ ಸರ್. ಈ ಒಂದು ಪಶ್ಚಿಮ ಘಟ್ಟದ ಅದು ಅದು ಅವುಗಳಿಗೆ ಮೋಡ ಬಡಿಯೋದಾಗಿರ್ಬೋದು ಅಥವಾ ಅಲ್ಲಿ ಮಂಜು ಏಳುವಂಥದ್ದಾಗಿರ್ಬೋದು, ಇದರ ಹಿನ್ನೆಲೆಯಲ್ಲಿ ಈ ರೀತಿ ಒಂದು ಮಾತುಕತೆ ನಿಜಕ್ಕೂ ಒಂದು ಸ್ಫೂರ್ತಿ ಅಂತ.
ಹೌದು, ಖಂಡಿತ.
ನೋಡಿ, ಕಲ್ಲೂರು ನಾಗೇಶ್ವರ ಜೊತೆಗೆ ಯಾವತ್ತೂ ಕೂಡ ಸುತ್ತಾಟದ ಸಹಪಾಠಿ ಅಂದರೆ ನಮ್ಮ ಸತೀಶಿರವರು, ಉದಯವಾಣಿ ಮಂಗಳೂರಿನ ಛಾಯಾಗ್ರಾಹಕರು, ಛಾಯಾ ಪತ್ರಕರ್ತರು. ಸರ್, ನೀವು ಈ ಕರಾವಳಿ ಭಾಗ ತುಂಬ ಹೀಗೆ ಸುತ್ತಾಡ್ತಾ ಇರ್ತೀರಿ. ಸೊ ಪಶ್ಚಿಮ ಘಟ್ಟದ ಬುಡದ ಊರುಗಳು ಹಿಂದೆ ನೀವು ಮೂವತ್ತು ನಲವತ್ತು ವರ್ಷದ ಹಿಂದೆಯೂ ಕೂಡ ಸುತ್ತಾಡಿರ್ತೀರಿ, ಈಗ ಹೇಗೆ ಬದಲಾಗಿದೆ ಸರ್?
ಆಗ ರಸ್ತೆಗಳೆಲ್ಲ ಡಾಮರೀಕರಣ ಆಗಿರಲಿಲ್ಲ ನಾವು ಮೊದಲೆಲ್ಲ ಹೋಗುವಾಗ. ಈಗ ನಮ್ಮ ಸಿಟಿಯಾಗಿ ಸ್ವಲ್ಪ ಡಾಮರೀಕರಣ ಎಲ್ಲ ಆಗಿ ಆರಾಮಾಗಿ ಹೋಗುವಾಗೆ ಆಗಿದೆ. ಮತ್ತು ನಾವು ಸ್ವಲ್ಪ ಮಂಗಳೂರೆಲ್ಲ ಇಡೀ ಈ ಕಾಂಕ್ರೀಟ್ ಕಾಡಿನ ಮಧ್ಯೆ ಇರುವುದರಿಂದ ಸ್ವಲ್ಪ ಕಣ್ಣಿಗೆ ಕೂಡ ರೆಸ್ಟ್ ಆಗಲಿ ಅಂತೇಳಿ ಈ ರೀತಿ ಬಂದಿದ್ದೇವೆ ಇಲ್ಲಿಗೆ.
ಈಗ ಹಾ
ಈಗ ನೋಡ್ಬೇಕು, ಇನ್ನು ಇನ್ನು ನೋಡಿ ಆಗಬೇಕಷ್ಟೆ.
ಬನ್ನಿ ನೀವು ಕೂಡ ಆ, ನಮ್ಮ ಉಡುಪಿಗೆ, ಉಡುಪಿಯ ಈ ಮುಟ್ಲುಪಾಡಿಗೆ. ನಮಸ್ಕಾರ.